ಲೆವೆಂತ್ ಒನ್, ಹನ್ನೊಂದನೇ ಪ್ರಶ್ನೆ. ಎಫ್ ಎಂ ಮಾರ್ಕ್ಸ್ ಅವರ ಪ್ರಕಾರ ಸಾರ್ವಜನಿಕ ಆಡಳಿತ ಎಂದರೆ? ನೋಡಿ, ಯಾರ್ಯಾರು ಯಾವ ರೀತಿ ವ್ಯಾಖ್ಯಾನಿಸಿದ್ದಾರೆ ಅನ್ನೋದನ್ನ ನೀವು ನೆನ್ಪಿಟ್ಕೋಬೇಕಾಗತ್ತೆ. ಸೊ ಎಫ್ ಎಂ ಮಾರ್ಕ್ಸ್ ರವರ ಪ್ರಕಾರ ಸಾರ್ವಜನಿಕ ಆಡಳಿತ ಎಂದರೆ ಏನು? ವ್ಯಕ್ತಿ, ಒಂದು ಒಬ್ಬ ವ್ಯಕ್ತಿ, ವಸ್ತು ಮತ್ತು ವಿಧಾನಗಳ ವ್ಯವಸ್ಥಿತ ಸಂಯೋಜನೆಯೇ ಸಾರ್ವಜನಿಕ ಆಡಳಿತ. ಆಡಳಿತ ಮಾಡ್ಬೇಕು ಅಂತಂದ್ರೆ ಅಧಿಕಾರ ಬೇಕು. ಅಧಿಕಾರ ವ್ಯಕ್ತಿ, ಒಬ್ಬ ವ್ಯಕ್ತಿಗೆ ಅಧಿಕಾರವನ್ನ ಕೊಡ್ಬೇಕು ಅಲ್ವಾ? ಸೊ ವಸ್ತು, ಆ ಒಂದು ಆಬ್ಜೆಕ್ಟ್ ಇರ್ಬೇಕು ಮತ್ತು ವಿಧಾನ, ಅದಕ್ಕೆ ಸರಿಯಾದ ವಿಧಾನದಲ್ಲಿ ಆಡಳಿತವನ್ನ ನಡೆಸ್ಬೇಕು. ಓಕೆ, ಸೊ ಈ ಪ್ರಕಾರ ವ್ಯಕ್ತಿ, ವಸ್ತು ಮತ್ತು ವಿಧಾನಗಳ ವ್ಯವಸ್ಥಿತ ಸಂಯೋಜನೆ, ಓಕೆ, ಸಿಸ್ಟಮ್ಯಾಟಿಕ್ ಕೋಆರ್ಡಿನೇಷನ್, ಅದನ್ನೇ ಸಾರ್ವಜನಿಕ ಆಡಳಿತ ಅಂತ ಎಫ್ ಎಂ ಮಾರ್ಕ್ಸ್ ರವರು ಹೇಳ್ತಾರೆ.